ಹಲೋ ಫ್ರೆಂಡ್ಸ್, ಇವತ್ತಿನ minivlogಲ್ಲಿ ಏನಿದು ರೆಡಿಯಾಗಿ ಎಲ್ಲೋ ಹೊರಡ್ತಾ ಇದ್ದಾರಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಇನ್ನೇನು ಎಲ್ಲರಿಗೂ ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಗಿದೆ ಅಲ್ವಾ? ಮನೇಲಿ ಕೂತ್ಕೊಳ್ಳೋಕೆ ಬೇಜಾರಲ್ವಾ? ಹಾಗೆ ಒಂದು ರೌಂಡ್ ಹಾಕೊಂಬರೋಣ ಅಂತ ಹೋದ್ವಿ. ಬೇಗನೆ ರೆಡಿ ಆಗಿದ್ವಿ. ಹಾಗೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ್ವಿ. ನೋಡಿ, ಕಾರಲ್ಲಿ ಚಿಕ್ಕವ್ರು ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಮ್ಯೂಸಿಕ್ ಅಂತ. ಹಾಗೆ ರೆಡಿಯಾದಮೇಲೆ ಒಂದು ರೀಲ್ಸ್ ಮಾಡಬೇಕಲ್ವಾ? ಹಾಗೆ ಎಲ್ಲರೂ ಸೇರಿಕೊಂಡು ಒಂದೇ ಒಂದು ಚಿಕ್ಕದಾಗಿ ರೀಲ್ಸ್ ಮುಗಿಸ್ಕೊಂಡು ಅಲ್ಲಿಂದ ನೋಡಿ ರೆಸಾರ್ಟ್ಗೆ ವಿಸಿಟ್ ಕೊಟ್ವಿ. ಯಾವುದು ಅಂತ ನೋಡ್ತಾ ಇದ್ದೀರಲ್ಲ, ಎಸ್, ಜಾಲಿವುಡ್. ಒಳಗಡೆ ಎಂಟ್ರಿ ಕೊಟ್ವಿ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತೀರಾ. ದಿನ ಇಡೀ ನೋಡಿದ್ರೂ ಮುಗಿಸೋದಕ್ಕೆ ಆಗೋದೇ ಇಲ್ಲ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿದೆ. ಅಷ್ಟೊಂದು ಗೇಮ್ಸ್ಗಳು ಕೂಡ ಇದೆ. ವಾಟರ್ ಗೇಮ್ಸಿಂದ ಹಿಡಿದು ಆಟ ಆಡೋದಕ್ಕೆ ತುಂಬ ಗೇಮ್ಸ್ಗಳಿದೆ. ನಾವು ಎಷ್ಟಾಗುತ್ತೆ ಅಷ್ಟು ಗೇಮ್ಸ್ಗಳನ್ನ ಮಕ್ಳ ಜೊತೆ ಆಡಿದ್ವಿ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು. ನಾವು ಕೂಡ ಅವ್ರ ಜೊತೆ ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ನೀವೆಲ್ಲ ಏನಕ್ಕೆ ತಡ ಮಾಡ್ತಾ ಇದ್ದೀರಾ? ಒಂದ್ಸಲ ಮಕ್ಳ ಜೊತೆ, ಫ್ಯಾಮಿಲಿ ಜೊತೆ ಹೋಗಿದ್ದು ಬನ್ನಿ. ಈ ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ ಜೊತೆ ಶೇರ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋ ಹೊಸ್ದಾಗೆಲ್ಲ ನೋಡ್ತಾ ಇದ್ದೀರಾ, ಫಾಲೋ ಮಾಡಿ, ಹಾಗೆ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿ. Thank you friends, next ವಿಡಿಯೋಲಿ ಸಿಗ್ತೀನಿ. ಅಷ್ಟವರೆಗೂ ಟೇಕ್ ಕೇರ್, ಬಾಯ್ ಬಾಯ್.